ಪಂಜೆ ಉಟ್ಕೊಳಕ್ ಬರಲ್ಲ ಫ್ರೆಂಡ್ಸ್ ನನ್ನ ತಮ್ಮಂಗೆ.
ಮೋಯೆ ಮೋಯೆ.
ಮೋಹೆ ಮೋಹೆ.
ಯಾ ಬಾರ ಇಲ್ಲಿ ಅಭಿ, ನಿಮಿಷ ಬಾ ಇಲ್ಲಿ.
ಹಾ? ಏ ಹೊಟ್ಟೆ ಕಾಣಿಸುತ್ತೆ, ಆಫ್ ಮಾಡಲೆ.
ಆಕೆ ಬಟ್ಟೆನಾ?
ಎಳ್ಕೊಂಡ್ ಬರ್ಬೇಕಾಗ್ತದೆ ಹೊಟ್ಟೆ.
ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವು ಆರಾಮಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಒಂದು ರ್ಯಾಂಡಮ್ ಆಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇತ್ತೀಚಿನ ದಿನಗಳಲ್ಲಿ ತುಂಬಾ ಬಿಸಿಲು ಬರ್ತಾಯಿದೆ. ಸೊ ಹಾಗಾಗಿ ಯಾವಾಗಲೂ ಸ್ವಲ್ಪ ವಾಟರ್ ಮೆಲೂನು, ಕುಕುಂಬರ್, ಎಳ್ನೀರು ಕುಡಿತಾ ಇರ್ತೀನಿ. ಸೊ ಸಮ್ಟೈಮ್ ನೀರು ಕುಡಿಯೋಕ್ಕೆ ಬೇಜಾರಾದಾಗ ಸ್ವಲ್ಪ ಈ ಥರ ತಗೊಳ್ತೀನಿ. ಸೊ ಹಾಗೆ ಕೆಲವರು ಕಮೆಂಟ್ ಮಾಡಿದರು, ಯಾಕೆ ನಾಮಕರಣ ಮಾಡಿಲ್ಲ ಅಂತ. ಸೊ ಆ ದಿನ ಕೂಡ ಬಂದೇ ಬಿಡ್ತು. ಸ್ವಲ್ಪ ವೆಯ್ಟ್ ಮಾಡಿ ಆ ವಿಡಿಯೋನೂ ನೀವು ವಾಚ್ ಮಾಡ್ಬೋದು. ಸೊ ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಸೊ ಹಾಗೆ ಡೇಟು ಫೈನಲ್ ಮಾಡಬೇಕಿತ್ತು. ಸೊ ಹಾಗಾಗಿ ಬಂದ್ವಿ. ಐನೂರ ಹತ್ರ ಹೋಗ್ಬೇಕಿತ್ತು. ಸೊ ಹಾಗಾಗಿ ಬಂದ್ವಿ. ನನ್ನ ತಮ್ಮಂಗೆ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಇಲ್ಲೊಂದು ಥಾಟ್ ನೋಡಿದೆ ಶಾಪಲ್ಲಿ, ತುಂಬಾ ಚೆನ್ನಾಗಿತ್ತು. ಬಿಲೀವ್ ಇನ್ your self ಅಂತ ತುಂಬಾ ಚೆನ್ನಾಗಿದೆ ಮೀನಿಂಗು. ಹಾಗೆ ಇದೊಂದು ರಾ ವಿಡಿಯೋ ಆಗಿರುತ್ತೆ, ಯಾವುದೇ ಥರ ಎಡಿಟಿಂಗ್ ಇರೋದಿಲ್ಲ. ಸೊ ನೀವು ಆರಾಮಾಗಿ ವಿಡಿಯೋ ವಾಚ್ ಮಾಡ್ಬೋದು. ಹಾಗೆ ನಾಳೆ ವ್ಯಾಲೆನ್ಸ್ ಡೇ ವ್ಯಾಲೆಂಟೈನ್ಸ್ ಡೇ ಇರೋದ್ರಿಂದ ನಮ್ಮದು ಯಾವುದೇ ಥರ ಪ್ಲಾನಿಂಗ್ ಇಲ್ಲ. ಸೊ ನಮಗೆ ಅದರಲ್ಲಿ ಇಂಟ್ರೆಸ್ಟ್ ಕೂಡ ಇಲ್ಲ. ಸೊ ಹಾಗಾಗಿ ಹೀಗೆ. ಸೊ ಹಾಗೆ ನನ್ನ ತಮ್ಮ ಕೂಡ ಯಾವುದೋ ಕೆಲಸದ ಮೇಲಿಂದ ಬಂದಿದ್ದ. ಸೊ ಹಾಗೆ ಅವನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ನನ್ನ ತಮ್ಮ ಕೂಡ ಸಿಕ್ಕಿದ್ರು. ಸೊ ವಿಡಿಯೋ ವಾಚ್ ಮಾಡಿ.
ಅಬ್ಬಬ್ಬ ಗುರು.
ಅಲ್ಲೇ ಮತ್ತೆ ಅವಳಿದ್ದ ಅಂಗಡಿ ಹತ್ರ ಬಾ, ಅಂಗಡಿ ಹತ್ರ ಬಾ ಅಂತ ಅಂಗಡಿ ಹತ್ರ ಕರೆಸಿ ಕಾಯಿಸ್ದೆ. ಹ್ಮ್ ಅಪ್ಪ ನೀನ್ ಟೂರ್ ನೋಡಿ, ನೀನ್ ಟೂರ್ ಕರ್ಕೊಂಡು ಹೋಗಿದ್ದು ಅದು ಬಿಟ್ ಬಿಟ್ಟು ಏನಪ್ಪಾ ರಾಜ್ಕುಮಾರ ಜಲ್ದಿ ಬಾ ಹೋಗಿಲ್ಲ. ಹಾ ಎಷ್ಟೊತ್ತಾಗ ಬರೋ ಕರೆಕ್ಟಾಗಿ ಹೇಳು.
ಹಾಯ್ ಮಾಡ.
ನಾಳೆ ವ್ಯಾಲೆಂಟೈನ್ಸ್ ಡೇ ಬೇರೆ ಯಾರಿಲ್ಲ ಅಂತ ಹೇಳು. ಹೋಗ್ ಹೋಗಲೇ ಬೇಗ.
ಹಾ ಬೇಗ ಬಾ.
ಶಿಷ್ಯ ಒಳಗೆ ಊಟ ಮಾಡ. ನಾನು ಫೋನ್ ಮಾಡ್ತೀನಿ ಅವಾಗ ಹಾಕು. ಅಣ್ಣ ತೌಸಂಡ್ ಟೂ ಹಂಡ್ರೆಡ್ ಎಷ್ಟು ಡಿಸ್ಕೌಂಟ್ ಐತೆ?
ಓಕೆ ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸೊ ಬರ್ತಾ ಅಲ್ಲಿ ಬಿಸಿ ಬಿಸಿ ಒಬ್ಬಟ್ಟು ಮಾಡ್ತಾಯಿದ್ರು. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ. ಯಾವಾಗಾದರೂ ಒಂದಿನ ವೀಡಿಯೋ ಮಾಡಿ ತೋರಿಸ್ತೀನಿ. ಸೊ ಅಲ್ಲಿಂದ ತೊಗೊಂಬಂದ್ವಿ, ಹಾಗೆ ಒಂದಷ್ಟು ಅದು ಇದು ತಿನ್ಕೊಂಬಂದ್ವಿ. ಸೊ ಹಾಗಾಗಿ ಅಡುಗೆ ಏನೂ ಮಾಡಿಲ್ಲ. ಆ್ಯಂಡ್ ಡೇಟ್ ಕೂಡ ಫಿಕ್ಸ್ ಆಯಿತು ಫೈನಲಿ. ಸೊ ಮುಂದಿನ ದಿನಗಳಲ್ಲಿ ನಾಮಕರಣ ಲಾಗ್ ಕೂಡ ನೀವು ನೋಡ್ಬೋದು. ಸೊ ಯಾಕೆ ಲೇಟಾಗಿ ನಾಮಕರಣ ಮಾಡ್ತಿದ್ದೀವಿ ಅಂತ ಕ್ಲಾರಿಟಿ ಕೂಡ ನಿಮಗೆ ಮುಂದಿನ ದಿನಗಳಲ್ಲಿ ಕೊಡ್ತೀನಿ. ಸೊ ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಅಲ್ಲಿವರೆಗೂ bye, take care, lots of love, thanks for watching.